ಕೇಂದ್ರದಲ್ಲಿ ಮತ್ತೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದರೆ ಸಂವಿಧಾನವನ್ನು ಬದಲಾವಣೆ ಮಾಡುತ್ತಾರೆ ಎಂದು ದಲಿತ ಕಾಲೋನಿಯ ಯುವಕರಿಗೆ ಸುಳ್ಳು ಪ್ರಚಾರ ನೀಡುತ್ತಿದ್ದು, ಡಾಕ್ಟರ್ BR Ambedkar ಅವರು ರಚನೆ ಮಾಡಿರುವ ಸಂವಿಧಾನವನ್ನು ಯಾರೂ ಸಹ ಈ ದೇಶದಲ್ಲಿ ತೆಗೆಯಲು ಸಾಧ್ಯವಿಲ್ಲ ಎಂದು ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಪಕ್ಷದ ಅಭ್ಯರ್ಥಿ HD Kumaraswamy ತಿಳಿಸಿದ್ದಾರೆ. ಮಳವಳ್ಳಿ ತಾಲೂಕಿನ ಕಿರುಗಾವಲು, ಕಲ್ಕುಣಿ, ಹೊಸಹಳ್ಳಿ, ಬೆಳಕವಾಡಿ ಗ್ರಾಮಗಳಲ್ಲಿ ಮಂಗಳವಾರ ಅದ್ದೂರಿ ರೋಡ್ ಶೋ ಮೂಲಕ ಪ್ರಚಾರ ನಡೆಸಿದ ಅವರು ಬಳಿಕ ಮಾತನಾಡಿ, ಸಂಗಮದಿಂದ ಬೆಂಗಳೂರಿನವರೆಗೆ ನಮ್ಮ ನೀರು ನಮ್ಮ ಹಕ್ಕು ಎಂದು ಪಾದಯಾತ್ರೆ ಮಾಡಿದ ಕಾಂಗ್ರೆಸ್ ಇಂದು ನಮ್ಮ ನೀರು ತಮಿಳುನಾಡು ಹಕ್ಕು ಎಂದು ಕುಣಿಯುತ್ತಿದ್ದಾರೆ. ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ ಬಂದರೆ ಮೇಕೆದಾಟು ಯೋಜನೆಯನ್ನು ಜಾರಿ ಮಾಡುತ್ತಿದೆ ಎಂದು ಬೊಬ್ಬೆ ಹೊಡೆಯುವ ಇವರು ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ರವರು ಯಾವುದೇ ಕಾರಣಕ್ಕೂ ಮೇಕೆದಾಟು ಮಾಡಲು ಬಿಡುವುದಿಲ್ಲ ಎಂದು ಚುನಾವಣೆಯ ಸಂದರ್ಭದಲ್ಲಿ ತಮ್ಮ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಮೊದಲು ಅವರ ತಕರಾರನ್ನು ಒಪ್ಪಿಸಿದ 5 ನಿಮಿಷದಲ್ಲಿ ನರೇಂದ್ರ ಮೋದಿ ಅವರಿಂದ ಅನುಮತಿ ನೀಡುವುದರ ಜೊತೆಗೆ ಯೋಜನೆಗೆ ಹಣವನ್ನೂ ಸಹ ನಾನೇ ಕೊಡಿಸುತ್ತೇನೆ ಎಂದು ತಿಳಿಸಿದರು.
ತಾಯಂದಿರಿಗೆ ಮನವಿ ಮಾಡ್ತೇನೆ. ಇವತ್ತು ಕಾವೇರಿ ನೀರಿನ ವಿಷಯದಲ್ಲಿ ಅಲ್ಲಿ ನಮ್ಮ ಪಕ್ಕದ ಇದು ಟನಲ್ ಮಾಧವ ಮಂತ್ರಿ ಇರಲಿ, ನಮ್ಮ ಕಾಲದಲ್ಲೇ 9 ಕೋಟಿ ಬಿಡುಗಡೆ ಮಾಡಿಕೊಟ್ಟಿದ್ದೆ, ಅದು ಪುನಶ್ಚೇತನಗೊಳಿಸ್ತಕ್ಕಂಥದ್ದಕ್ಕೆ. ಅವೆಲ್ಲ ಇರಲಿ, ನನ್ನ ಕಾರ್ಯಕ್ರಮಗಳ ಬಗ್ಗೆ ದೊಡ್ಡ ಮಟ್ಟ ಚರ್ಚೆ ಮಾಡೋದಿಲ್ಲ. ಇವತ್ತು ನಮ್ಮ ಕರ್ತವ್ಯ ಕೆಲಸ ಮಾಡಬೇಕು. ಇವತ್ತು ಕಾವೇರಿ ನೀರು ಏನಾಗಿದೆ, 98 ಅಡಿ ನೀರಿದ್ದು KRS ಅಲ್ಲಿ. ಇವತ್ತು ನೀರು ಬಿಡ್ತಾ ಇಲ್ಲ ರೈತರ ಒಂದು ಡೈಲ್ಯಾಂಡ್ಗಂತೂ ಇವತ್ತು ನೀರೇ ಇಲ್ಲ. ಮಳವಳ್ಳಿ ಮದ್ದೂರು ಭಾಗಕ್ಕೆ ನೀರೇ ಕೊಡ್ತಾ ಇಲ್ಲ. ಮತ್ತೆ ಕಬ್ಬು ಹಾಕಿದ್ರೆ ಒಣಗಿ ನಿಂತೈತೆ ಕಬ್ಬೆಲ್ಲ ಕಡೆ ಅವ್ರ ರಸ್ತೆಯಲ್ಲಿ ನೋಡಿದ್ರೆ. ಇವತ್ತು ಹೇಳೋದಲ್ಲ, ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ಸಂಗಮದಿಂದ ಪಾದಯಾತ್ರೆ ಹೋದ್ರು ಬೆಂಗಳೂರಿಗೆ. ಈಗ ಏನ್ ಹೇಳ್ತಾರೆ, ನಮ್ಮ ನೀರು ತಮಿಳುನಾಡು ಹಕ್ಕು ಅಂತ ಹೇಳಿ ಕುಣಿತಾವ್ರೀಗ. ಇದು ಈ ಸರ್ಕಾರ ಮಾಡಿರೋ ನಮ್ಮ ರೈತರಿಗೆ ಕೊಟ್ಟಿರ್ತಕ್ಕಂಥದ್ದು. ನಾನು ಒಂದು ಮಾತು ಹೇಳ್ತೇನೆ, ನರೇಂದ್ರ ಮೋದಿ ಅವ್ರಿಗೂ ದೇವೇಗೌಡರಿಗೂ ಉತ್ತಮವಾದಂತಹ ಸಂಬಂಧ ಇದೆ. ದೇವೇಗೌಡರು ಕಂಡ್ರೆ ಬಹಳ ಗೌರವ ಇದೆ ಅವ್ರಿಗೆ. ಈಗಾಗಲೇ ಹಲವಾರು ವಿಷಯಗಳನ್ನು ಮಾತಾಡಿದ್ದಾರೆ. ಸಿದ್ದರಾಮಯ್ಯವರು ಮೊನ್ನೆ ಹೇಳಿದ್ದಾರಲ್ಲ, ಇವತ್ತು ನಮಗೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟ ತಕ್ಷಣವೇ ನಾವು ಯೋಜನೆ ಶುರು ಮಾಡ್ಬಿಡ್ತೀವಿ ಅಂತ. ಕೇಂದ್ರ ಸರ್ಕಾರದ ಅನುಮತಿಗಿಂತ ಮುಂಚೆ ತಮಿಳುನಾಡಲ್ಲಿ ತಕರಾರು ತೆಗೆದು ಕೂತವರಲ್ಲ, ತಮಿಳುನಾಡಲ್ಲ ಸರ್ಕಾರ ಜೊತೆ ಇವ್ರ ಸಂಬಂಧ. ಎಲೆಕ್ಷನ್ ನಲ್ಲಿ ಇಬ್ರು ಒಟ್ಟಾಗಿ ಸೇರಿ ಚುನಾವಣೆ ನಡೆಸವ್ರೆ. ಮೊದಲು ತಮಿಳುನಾಡು ಸರ್ಕಾರ ಕೋರ್ಟ್ ಮುಂದೆ ಏನು ಅರ್ಜಿ ಹಾಕೊಂಡಿದ್ದಾರೆ, ಅದ್ರ ಜೊತೆಗೆ ಕೋರ್ಟ್ ಮುಂದೆ ಅರ್ಜಿ ಹಾಕಿರ್ತಕ್ಕಂಥ ಜೊತೆಗೆ ಮೊನ್ನೆ ಚುನಾವಣೆ ಆಂಧ್ರ ತಮಿಳುನಾಡಿನಲ್ಲಿ ಏನಾಗಿದೆ, ತಮಿಳುನಾಡಿನಲ್ಲಿ ಚುನಾವಣೆ ಮುಗೀತು. ಚುನಾವಣೆ ಸಂದರ್ಭದಲ್ಲಿ ತಮಿಳುನಾಡಿನ DMK ಸರ್ಕಾರ ಕರ್ನಾಟಕದಲ್ಲಿ ಮೇಕೆದಾಟನ್ನ ಕಟ್ಟಲಿಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಹಾಕೊಂಡವ್ರೆ. ಇವತ್ತು ಅದ್ರ ಬಗ್ಗೆ ಚಕಾರ ಇದ್ದೀರ ಈ ಕಾಂಗ್ರೆಸ್ ಸರ್ಕಾರ. ಮೊದಲು ಅನುಮತಿ ಕೊಡೋದಕ್ಕೆ ಅವ್ರ ತಕರಾರು ವಾಪಸ್ ತೆಗಿಬೇಕು, ಒಪ್ಪಿಗೆ ಅವ್ರು ಕೊಡಬೇಕು. ಇವತ್ತು ಸಿದ್ದರಾಮಯ್ಯ ಅವರಿಗೆ, ಶಿವಕುಮಾರ್ಗೆ ಹೇಳ್ತೀನಿ, ತಮಿಳುನಾಡು ಸರ್ಕಾರದ ಕಡೆಯಿಂದ ಒಪ್ಪಿಗೆ ತಗೊಳ್ಳಿ. 5 ನಿಮಿಷಕ್ಕೆ ನರೇಂದ್ರ ಮೋದಿ ಅವ್ರ ಕೈನಲ್ಲಿ ಪರ್ಮಿಷನ್ ಕೊಡಿಸ್ತೀನಿ, ದುಡ್ಡು ಕೊಡಿಸ್ತೀನಿ ಕೆಲಸ. ಇದು ನನ್ನ ಜವಾಬ್ದಾರಿ.
ನನ್ನ ಜವಾಬ್ದಾರಿ. ಅದರಿಂದ ಇವತ್ತು ನಮ್ಮ ರಾಜ್ಯದ ನಾನಿವತ್ತು ಲೋಕಸಭೆಗೆ ನಿಂತಿರ್ತಕ್ಕಂಥದ್ದು ಅದನ್ನ ದೇವರಿಚ್ಛೆ. ಇವತ್ತು ನರೇಂದ್ರ ಮೋದಿ ಅವ್ರಿಗೂ ನಮಗೂ ಇರ್ತಕ್ಕಂಥ ಒಂದು ಅನ್ಯೋನ್ಯ ಸಂಬಂಧ ಏನಿದೆ ಅದನ್ನ ಉಪಯೋಗ ಮಾಡಿ ನಮ್ಮ ರೈತರಿಗೆ, ಮಹಿಳೆಯರಿಗೆ, ಬೀದಿ ಬದಿ ವ್ಯಾಪಾರ ಮಾಡ್ತಕ್ಕಂಥವ್ರು, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ನಮ್ಮ ಯುವಕರಿಗೆ ಹಲವಾರು ಯೋಜನೆಗಳನ್ನ ಕೇಂದ್ರ ಸರ್ಕಾರದಿಂದ ತರಲಿಕ್ಕೆ ಅವಕಾಶ ಇದೆ. ನೀರಿನ ವಿಷಯದಲ್ಲಿ ಸುಮಾರು 70-80 ವರ್ಷದ ನಮ್ಮ ಹೋರಾಟ ಏನಿದೆ ಅದಕ್ಕೆ ಅಂತಿಮ ತೆರೆಯನ್ನ ಎಳೆಯತಕ್ಕಂಥದ್ದು ಅಷ್ಟೇ ಅಲ್ಲ, ಮಳವಳ್ಳಿಯ ಕೊನೆ ಭಾಗಕ್ಕೂ ನಿಮಗೆ ಶಾಶ್ವತವಾಗಿ ನೀರನ್ನು ತಂದುಕೊಡ್ತಕ್ಕಂಥದ್ದಕ್ಕೆ ನರೇಂದ್ರ ಮೋದಿಯವರ ಸಹಕಾರದೊಂದಿಗೆ ಕೆಲಸ ಪ್ರಾರಂಭ ಮಾಡಿಕೊಡ್ತೀನಿ. ಬೆಳಕವಾಡಿಯಲ್ಲಿ ನನಗೆ ಹಿಂದೆ ಏನು ಬೆಂಬಲ ಕೊಟ್ಟಿದ್ದೀರಿ, ಈ ಬಾರಿಯೂ ಈ ಒಂದು ಭಾಗದಲ್ಲಿ ಹೆಚ್ಚಿನ ಒಂದು ಬಹುಮತವನ್ನು ಕೊಟ್ಟು ಇಲ್ಲಿಯ ಶಾಸಕರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಅವ್ರು ಬಹಳ ದೊಡ್ಡ ಮಟ್ಟದವರು, ಆಕಾಶದಲ್ಲಿ ಅವರೇ, ಆಕಾಶದಲ್ಲಿದ್ದಾರೆ. ಅವ್ರ ಪದ ಬಳಕೆ, ಅವ್ರು ಯಾರನ್ನ ಎಷ್ಟು ಮಟ್ಟಿಗೆ ಯಾವ ರೀತಿ ಪದ ಬಳಕೆ ಮಾಡ್ತಾರೆ ಇದೆಲ್ಲ ನೋಡಿದ್ದೀನಿ. ಅಂತರ ಸವಾಸ ನಮಗೆ ಬೇಕಾಗಿಲ್ಲ. ನನಗೆ ನಿಮ್ಮ ಆಶೀರ್ವಾದ ಕೇಳಲಿಕ್ಕೆ ಬಂದಿದ್ದೇನೆ. ಅವ್ರು ಯಾರ ಸರ್ಟಿಫಿಕೇಟ್ ಬೇಕಾಗಿಲ್ಲ. ನೀವು ಏನವತ್ತು 96ರಲ್ಲಿ ನನಗೆ ಶಕ್ತಿ ತುಂಬಿದ್ರಿ, ನಿಮ್ಮ ಒಂದು ಶಕ್ತಿಯಿಂದ ಇವತ್ತು ರಾಜ್ಯದಲ್ಲಿ ನಾನು ಏನಾದ್ರು ಓಡಾಡ್ತಾ ಇದ್ರೆ ಕುಮಾರಸ್ವಾಮಿ ಅಂತಕ್ಕಂಥ ಗುರುತು ನನಗೆ ಸಿಕ್ಕಿದ್ರೆ, ನನ್ನ ಜನ ನೋಡಿದ್ರೆ ಅದು ನೀವು ಕೊಟ್ಟಂತ ಶಕ್ತಿ ನನಗೆ.
ಇದೇ ಸಂದರ್ಭದಲ್ಲಿ ಬೆಳಕವಾಡಿ ಗ್ರಾಮದ ದಲಿತ ಮುಖಂಡ ಕಂಗಳಿ ಮಾದಯ್ಯ ಅವರು ಚುನಾವಣೆಯ ಖರ್ಚಿಗೆ 10,000 ರೂಪಾಯಿ ದೇಣಿಗೆ ನೀಡಿದರು. ಈ ವೇಳೆ ಬಿಜೆಪಿ ಮುಖಂಡ ಮುನಿರಾಜು, ಜೆಡಿಎಸ್ ತಾಲೂಕು ಅಧ್ಯಕ್ಷ ವಿಎಂ ವಿಶ್ವನಾಥ್, ರವಿ ಕಂಸಾಗರ, ಪಿ ಸೋಮು, ಶ್ರೀನಿವಾಸ್, ಕಾಂತರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.